ಪ್ರತಿಯೊಂದು ಮಾನವನಲ್ಲೂ ತ್ರಿಗುಣಗಳಿದೆ. ತ್ರಿಗುಣಗಳು ಯಾವ್ದು ಹೇಳಿ? ಮೂರು ಗುಣಗಳು ಯಾವ್ದು ಹೇಳಿ?
ರಜೋಗುಣ, ರಜೋಗುಣ, ತಮೋಗುಣ, ಸತ್ವಗುಣ.
ಹಾಂ, ಸತ್ವಗುಣ, ರಜಸ್ತಮೋ ಗುಣಗಳಿದೆ. ರಜಸ್ತಿದೆ, ತಮೋ ಇದೆ, ಸತ್ವಗುಣ ಇದೆ, ತಮೋಗುಣ ಇದೆ ಅಲ್ವೇ? ಈ ಸತ್ವಗುಣ ಇದೆಯಲ್ಲ, ಅಂಥದನ್ನೆಲ್ಲ ಆಲೋಚನೆ ಮಾಡ್ತಕ್ಕಂತಹ ಗುಣ ಅದು. ಈ ರಜೋಗುಣ ಇದೆಯಲ್ಲ, ಅದು ರಜೋಗುಣ ಅನ್ನೋದು ಒಂಥರ ಈ ರಾಕ್ಷಸಿ ಸ್ವಭಾವ ಅದು. ಆ ರಾಕ್ಷಸಿ ಸ್ವಭಾವದಿಂದ ಸಾರ್ ಹೇಳ್ತಿದ್ರೆ ಆಗಲೇ ಒಂದು ಪದ ಎಲ್ಲ ಸ್ವಂತಕ್ಕೆ ಮಾಡ್ಕೊಳ್ಳಿ, ಸೆಲ್ಫಿಶ್ ಇದು ಮಾಡ್ಕೊಳ್ಳೋದು ಅಂತ, ಸೆಲ್ಫ್ ಸೆಂಟರ್ಡ್ ಪಾಲಿಸಿ ಅಂತ ಹೇಳ್ತಾ ಇದ್ರು ಒಂದು ಮಾತಾಗಲೇ ಕೇಳಿಸ್ಕೊಂಡೆ ಅವ್ರ ಬಾಯಲ್ಲಿ.
Self centered policies.
ಆ ರೀತಿ ಇವಾಗ ರಾಜಕಾರಣಿಗಳನ್ನು ಗುರುತು ಏನೋ ಏನೋ ಹೇಳ್ತಾ ಇದ್ರು ಆ ಮಾತು. ಹ್ಞೂ, ಅದು ಬಂತು ಆ ಮಾತು. ಹೌದು, ಅದು ರಜೋಗುಣ ಯಾರಿಗಿರುತ್ತದೋ ಅವ್ರು ಮಾಡ್ಕೊಳ್ತಕ್ಕಂತಹ ಕೆಲಸ ಅದು. ಇನ್ನು ಈ ತಮೋಗುಣ ಇದೆಯಲ್ಲ, ಈ ತಮೋಗುಣ ಇರ್ತಕ್ಕಂಥವರು ಅವ್ರಿಗೆ ಜೀವನದಲ್ಲಿ ಬೇಕಾಗಿರೋದು ಎರಡೇ ಎರಡು ವಸ್ತುಗಳು. ಏನು? ಒಂದು ಭೋಗಿಸಬೇಕು, ಇನ್ನೊಂದು ಸೃಷ್ಟಿ ಮಾಡಬೇಕು ಅಷ್ಟೇ. ಇವನಿಗೆ ಆನಂದವಾಗಿರಬೇಕು. ಈ ಮೂರು ಗುಣಗಳು ಹೇಳಿದ್ನಲ್ಲ, ಸತ್ವಗುಣ, ಅದು ಸಾತ್ವಿಕ ಗುಣ, ಅದು ದೈವಿ ಗುಣ. ಅವರೇನೂ ತಪ್ಪು ಮಾಡಲ್ಲ. ಪ್ರಕೃತಿ ನಿಯಮವನ್ನು ಚಾಚು ತಪ್ಪದೆ ಪಾಲಿಸ್ಕೊಂಡು ಹೋಗ್ತಿರ್ತಕ್ಕಂಥವರು ಆ ಗುಣದ ಪ್ರಮಾಣ ಜಾಸ್ತಿ ಇರುವವರು. ಈ ರಜೋಗುಣ ಇದೆಯಲ್ಲ, ಅವರು ಬೋಲ್ನವಲನೈ ಪೂಚಿನವಲನೈ, ಏನು ಸಿಕ್ಕಿದರೆ ಅದು ಯಾವ್ದು ಸಿಕ್ಕಿದರೆ ಅದನ್ನು ಒಡೆದು ಕಡಿದು ಮಾಡಿ ಮಟ್ಟಿ ತಿನ್ಕೊಂಡು ಆವತ್ತಿಂದ ಮುಗಿಸ್ದೆ ಅಂತ ಹೇಳ್ತಕ್ಕಂಥವ್ರು ರಜೋಗುಣದವರು. ಈ ತಮೋ ಗುಣದವರು ಅವ್ರಿಗೇನಿಲ್ಲ, ಅದು ಇದು ಮಣ್ಣು ಮಸಿ ಯಾವುದು ಅವ್ರ ಲೆಕ್ಕಕ್ಕೆ ತಗೊಳ್ಳೋದಿಲ್ಲ. ಅವ್ರಿಗೆ ತೃಪ್ತಿ ಆಗಬೇಕು, ಅವ್ರು ಭೋಗಿಸ್ಬೇಕು, ಅವ್ರು ಆರಾಮಾಗಿರಬೇಕು, ಯಾರು ಅವ್ರಿಗೆ ತೊಂದರೆ ಮಾಡಬಾರ್ದು ಅಂಥ ಗುಣ ಇರೋರು ತಮೋಗುಣದವರು. ಈ ಗುಣಗಳು ನಮ್ಮಲ್ಲಿರ್ತಕ್ಕಂಥ ಅವುಗಳಿಗೆ ತ್ರಿಗುಣಗಳು ಅಂತ ಹೆಸರು. ತ್ರಿಗುಣಗಳು. ಈ ತ್ರಿಗುಣಗಳು ಒಂದೇ ರೀತಿಯಲ್ಲಿ ಇರೋದಿಲ್ಲ, ಏರ್ಪೇರ್ ಆಗ್ತಾ ಇರ್ತವೆ. ಪ್ರತಿಯೊಬ್ಬ ಮಾನವನಲ್ಲೂ ಏರ್ಪೇರ್ ಆಗ್ತಾ ಇರ್ತವೆ. ಒಂದು ಸ್ವಲ್ಪ ಜಾಸ್ತಿ ಹೋಗಿರುತ್ತೆ, ಇನ್ನು ಸ್ವಲ್ಪ ಕಡಿಮೆ ಬಂದಿರುತ್ತೆ, ಒಂದೊಂದು ಸಲ ಸಮ ಬಂದುಬಿಡುತ್ತೆ. ಈ ಮೂರು ಗುಣಗಳು ಬದಲಾವಣೆ ಹೊಂದುತ್ತಾ ಇರುತ್ತದೆ ಅವುಗಳ ಪ್ರಮಾಣದಲ್ಲಿ. ಈ ರೀತಿ ಹೊಂದುವಾಗ ಋಷಿಮುನಿಗಳ ಒಂದು ಯೂನಿವರ್ಸಲ್ ಮೀಟಿಂಗಲ್ಲಿ ಏನು ಇದು ಮಾಡ್ಕೊಂಡಿದ್ದಾರೆ ಅಂತಂದರೆ, ಈ ಮೂರು ಗುಣಗಳನ್ನು ನಾಲ್ಕು ವಿಭಾಗಗಳಾಗಿ ವಿಂಗಡಿಸಿದ್ದಾರೆ. ಒಂದು ಸತ್ವಗುಣ ಹೊಂದಿರತಕ್ಕಂತಹ ಮಾನವರು, ಎರಡನೆಯದು ಸತ್ವ ರಜೋಗುಣದಿಂದ ಕೂಡಿರ್ತಕ್ಕಂಥವರು, ಮೂರನೆಯವರು ರಜೋ ತಮೋಗುಣದಿಂದ ಕೂಡಿರ್ತಕ್ಕಂಥವರು, ನಾಲ್ಕನೆಯವರು ಈ ತಮೋ ಗುಣದ ಗುಂಪಿಗೆ ಸೇರಿರ್ತಕ್ಕಂತಹ ಜನಗಳು. ಎಷ್ಟಾಯ್ತು ಹೇಳಿ ಈಗ? ನಾಲ್ಕಾಯಿತು. ಸತ್ವಗುಣ, ಸತ್ವ ರಜೋ, ರಜೋ ತಮೋ, ತಮೋ ಗುಣ. ಈ ಮೂರು ಗುಣಗಳು ಒಂದೇ ಫ್ಯಾಮಿಲಿಯಲ್ಲಿ ವ್ಯಕ್ತವಾಗಿರೋದನ್ನು ನಾವು ನೋಡಬಹುದು. ಎಲ್ಲಿ ಅಂತ ಯಾರಿಗಾದರೂ ಐಡಿಯಾ ಇದೆಯೇ? ಈ ಮೂರು ಗುಣಗಳು ಒಂದೇ ಮನೆಯ ಅಣ್ಣ ತಮ್ಮಂದಿರಲ್ಲಿದೆ. ಯಾರು ಹೇಳಿ?
ರಾಮಾಯಣ, ರಾವಣ,
ರಾವಣ ಲಂಕೆಯಲ್ಲಿದ್ದರು ಫ್ಯಾಮಿಲಿ.
ಭೀಷ್ಮ, ಇದು ವಿಭೀಷಣ.
ವಿಭೀಷಣ ನೋಡಿ, ಅವನು ರಾಮನ ಭಕ್ತ ಅಲ್ವೇ, ದೈವಿ ಪುರುಷ ಅವನು.
ಹೌದು.
ಇನ್ನು ರಾವಣ ಇದ್ನಲ್ಲ, ರಜೋಗುಣಿ ಅವನು, ಹೌದು ತಾನೇ? ಅವನಿಗೆ ಅದು ಇದು ಏನಿಲ್ಲ, ಅದನ್ನೇ ರಾಕ್ಷಸಿ ಸ್ವಭಾವ ಅಂತೀವಲ್ಲ ಅದು. ಇನ್ನು ತಮೋಗುಣ ಇದ್ನಲ್ಲ, ಅವನು ಯಾರು? ಕುಂಭಕರ್ಣ. ಈ ಮೂರು ಜನವು ಅಣ್ಣ ತಮ್ಮಂದಿರೇ.
ಒಂದೇ ಇದರಲ್ಲಿ ಮೂರು ಜನಕ್ಕೆ
ಒಂದೇ ಇದರಲ್ಲಿ ಈ ಮೂರು ಗುಣಗಳು ವ್ಯಕ್ತವಾಗಿರ್ತಕ್ಕಂಥ ಜಾಗ ಅದು. ನೋಡಿದ್ರ? ವಿಭೀಷಣ, ರಾವಣ ಮತ್ತು ಕುಂಭಕರ್ಣ.
ಕುಂಭಕರ್ಣ.
ಆಯಿತು ತಾನೇಪ್ಪ? ಇದು ಉದಾಹರಣೆ ಕೊಡಬೇಕಾದ್ರೆ ಅದನ್ನು ಸಾಮಾನ್ಯವಾಗಿ ಕೊಡ್ತೀವಿ ನಾವೆಲ್ಲ ಆವಾಗ ಆವಾಗ. ಇಂತಹ ಸ್ಥಿತಿ ಹೊಂದಿರತಕ್ಕಂತಹ ನಾವು ಅಷ್ಟೋ ಇಷ್ಟೋ ಜ್ಞಾನ ಬಂದಾದ ಮೇಲೆ ನಾವು ಎಲ್ಲಿ ಬದಲಾವಣೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ ಅಂತಂದರೆ, ಈ ನಾಲ್ಕು ಕ್ಯಾಟಗರಿ ಹೇಳಿದ್ನಲ್ಲ ಈಗ, ಈ ನಾಲ್ಕು ಕ್ಯಾಟಗರಿಯಲ್ಲಿ ಎಲ್ಲಿ ನಾವು ತಿದ್ದುಕೊಳ್ಳಿಕ್ಕೆ ಸಾಧ್ಯ ಆಗಬಹುದು ಅಂತಂದರೆ, ಆ ಸತ್ವಗುಣದವ್ರಿಗೇನು ನಾವು ತಿದ್ದುವ ಅವಶ್ಯಕತೆ ಇಲ್ಲ. ಅವರು ನಿಯಮದ ಪ್ರಕಾರವಾಗಿ ನಿಯಮಬದ್ಧವಾಗಿ ನಡ್ಕೊಂಡು ಹೋಗ್ತಿರ್ತಕ್ಕಂತಹ ಕ್ಯಾಟಗರಿ ಅದು ಜನ. ಇನ್ನು ಈ ಸತ್ವ ರಜೋಗುಣ ಇರುತ್ತಲ್ಲ, ಅವರು ಸತ್ವ ಅಂದರೆ ದೈವಿ ಗುಣ ಅಲ್ವೇ, ರಜೋಗುಣ ಅಂದರೆ ರಾಕ್ಷಸಿ ಗುಣ.
ಧ್ಯಾನ ಮಾಡ್ತಾರೆ.
ಹಾಂ ಹಾಂ ಸರಿ.
ಮಾಡಿ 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 ಹಾಂ ಮಾಡಿ ಮಾట్లాಡು ಮಾట్లాಡು ನುಕುಸ ನುಕುಸ ಧ್ಯಾನ ನುಕುಸ.
ಇದು ಕೊಡು ಸ್ವಾಮೀಜಿ.
ಸತ್ವ ರಜೋ ಎರಡೂ ಕೂಡ ಸಮ ಪ್ರಮಾಣದಲ್ಲಿದೆ ಅಂತ ತಿಳ್ಕೊಳ್ಳಿ. ನಾವೆಲ್ಲರೂ ದಿನಕ್ಕೆ ಅದೆಷ್ಟು ತಪ್ಪುಗಳು ಮಾಡ್ತೀವೋ ಗೊತ್ತಿದ್ದು ಗೊತ್ತಿಲ್ಲದೆ ಅದು ಲೆಕ್ಕವೇ ಇಟ್ಕೊಳ್ಳಿಕ್ಕಾಗಲ್ಲ. ಹೌದು ತಾನೇ? ಮಾಡ್ತಾ ಇದ್ದೀವಾ ಇಲ್ವಾ? ಯಾರಾದರೂ ಮಾಡ್ತಿಲ್ಲ ಅಂತ ಅವ್ರು ಯಾರಾದರೂ ಇದ್ದರೆ ಅವರು ಪಚ್ಚ ಅಬದ್ಧಂ ಚೆಪ್ತಾ ఉండరు అని ಅರ್ಥ. ಎಲ್ಲರೂ ಮಾಡ್ತಾರೆ. ತಪ್ಪು ಮಾಡಿದವರು ಯಾರಿದ್ದಾರೆ ಅಲ್ವೇ? ತಪ್ಪು ಮಾಡ್ತಿರ್ತಾರೆ. ಆದರೆ ಇದು ತಪ್ಪು ಅಂತ ತಿಳ್ಕೊಳ್ಳುವ ಇದಿದೆ ನೋಡಿ, ಅದು ವಿವೇಕ.
ಆ ವಿವೇಕವಿಲ್ಲದೆ ನಾವು ಮಾಡಿಬಿಡ್ತೀವಿ, ಹೌದಲ್ವಾ? Very good, very good, very good. ಈಗ ತಪ್ಪು ಮಾಡಲಿಕ್ಕೆ ಪ್ರೋತ್ಸಾಹ ಮಾಡೋದು ನಮ್ಮಲ್ಲಿ ಯಾವ ಗುಣ ಹೇಳಿ? ರಜೋಗುಣ. ರಜೋಗುಣ ಅಲ್ವೇ? ರಾಕ್ಷಸಿ ಗುಣ ಅದು. ಇದು ತಪ್ಪು, ಇದು ಮಾಡಬಾರ್ದು, ಇದು ವಿರುದ್ಧ, ಇದರ ಪಾಪ ಬರುತ್ತೆ, ಇದು ಪುಣ್ಯ ಬರುತ್ತೆ ಅಂತ ಯೋಚನೆ ಮಾಡೋದು ಯಾವ ಗುಣ ಹೇಳಿ?
ಸತ್ವಗುಣ.
ಸತ್ವ.
ಸತ್ವಗುಣ. ಸತ್ವಗುಣ. ಇವೆರಡೂ ಕೆಲಸ ಮಾಡ್ತಾ ಇರ್ತೇವೆ, ಇವನಲ್ಲಿ ಸಮ ಪ್ರಮಾಣದಲ್ಲಿದೆ ಅಂತ ಇಟ್ಕೊಳ್ಳಿ. ಆ ವ್ಯಕ್ತಿ ಅನೇಕ ತಪ್ಪುಗಳು ದಿನದಲ್ಲಿ ಮಾಡ್ತಾನೆ ಅಂತ ಇಟ್ಕೊಳ್ಳಿ. ಆ ತಪ್ಪುಗಳು ಮಾಡಿದ್ದರೂ ರಜೋಗುಣದ ಪ್ರಭಾವದಿಂದ ಮಾಡಿಬಿಟ್ಟಿರ್ತಾನೆ, ಅದು ಮೋಸ ಮಾಡಿರ್ತಾನೆ.
ಹ್ಞೂ.
ನೀನು ಮೋಸ ಮಾಡಿದ ತಪ್ಪು ಅಂತ ತಿದ್ದಲಿಕ್ಕೆ ಇಲ್ಲಿ ಸತ್ವಗುಣ ಅಷ್ಟೇ ಪ್ರಮಾಣದಲ್ಲಿದೆ ಅವನಲ್ಲಿ, ಇದೆಯೋ ಇಲ್ವೋ?
ಇದೆ.
ಅವನು ತಪ್ಪು ಮಾಡಿರ್ತಾನೆ, ಈ ಗುಣ ಹೇಳುತ್ತದೆ ನೀ ಮಾಡಿದ್ದು ತಪ್ಪು ಅಂತ. ಕೆಲವರೆಲ್ಲ ಹೇಳ್ತಾರೆ, ಓಪನ್ ಆಗಿ ಹೇಳ್ತಾರೆ, ಅವ್ರಿಗೆ ಸತ್ಯ ಗೊತ್ತಿಲ್ಲ ಆದರೂ ಹೇಳ್ತಾರೆ, ಇಲ್ಲಪ್ಪ ಆ ಕೆಲಸ ಮಾಡಲಿಕ್ಕೆ ನನ್ನ ಆತ್ಮಸಾಕ್ಷಿ ಒಪ್ಕೊಳ್ತಿಲ್ಲ ಅಂತ ಹೇಳ್ತಾರೆ.
ಹ್ಞೂ, ಹೇಳ್ತೀನಿ.
ಹೇಳ್ತಾರಾ ಇಲ್ವಾ? ಹೇಳ್ತಾರೆ. ಆ ಆತ್ಮಸಾಕ್ಷಿ ಹೇಳ್ತಾ ಇದೆ ಅಂತಂದರೆ ಅವನಲ್ಲಿ ಸಾತ್ವಿಕ ಗುಣದ ಪ್ರಮಾಣ ಸ್ವಲ್ಪ ಜಾಸ್ತಿ ಇರಬೇಕು ಅಲ್ವೇ?
ಇದೆ ಅಂತ. ಹೌದು.
ಇದು ಹೌದು ಹೌದು ಅನ್ನಬೇಕಾದ್ರೆ ಇದು ಸ್ವಲ್ಪ ಬಗ್ಗಿರಬೇಕು ರಜೋಗುಣ. ಇದು ಸ್ವಲ್ಪ ಬಗ್ಗಿದ್ದು ಇದು ಸ್ವಲ್ಪ ಎಚ್ಚರವಾಗಿದ್ದರೆ ಆವಾಗೇನಾಗುತ್ತೆ ಹೇಳಿ? ಅದರ ಮಾತು ಇದು ಕೇಳುತ್ತೆ, ಕೇಳುತ್ತಾ ಇಲ್ವಾ? ಓ ಹೌದು, ನಾನು ಅದನ್ನು ಮಾಡಬಾರ್ದಾಗಿತ್ತು, ಮಾಡಿಬಿಟ್ಟಿದ್ದೀನಿ ಅಂತ ಹೇಳಿ ಅದನ್ನು ಕಡಿಮೆ ಮಾಡ್ಕೋಬೇಕು ಅಂತೇಳಿ ಅದರ ಪ್ರಭಾವವನ್ನು ಪ್ರಾಯಶ್ಚಿತ್ತ ಕರ್ಮಗಳು ಅಂತ ಬರುತ್ತೆ ನಮ್ಮಲ್ಲಿ. ಪ್ರಾಯಶ್ಚಿತ್ತ ಕರ್ಮಗಳು ಅಂತ ಅದನ್ನು ಸ್ವಲ್ಪ ಸಮ ತೂಗಿಸ್ಕೊಳ್ಳಿಕ್ಕೆ ಪ್ರಾಯಶ್ಚಿತ್ತ ಕರ್ಮಗಳು ಅಂತ ನಮ್ಮ ಕೈಲಿ ಮಾಡಿಸುತ್ತೆ ಅದು. ದಾನ ಧರ್ಮಗಳು ಮಾಡೋದು, ಚೌಲ್ಟ್ರಿಗಳು ಕಟ್ಟಿಸೋದು, ದೇವಸ್ಥಾನಗಳು ಕಟ್ಟಿಸೋದು, ಬಡಬಗ್ಗರಿಗೆ ಏನಾದರೂ ಆರ್ಥಿಕ ಸಹಾಯ ಮಾಡೋದು, ಇವೆಲ್ಲ ಮಾಡ್ತಿರ್ತೀವಲ್ವ? ಅಂತಹ ಕೆಲಸಗಳನ್ನು ಮಾಡಿ ಇವನು ಮಾಡಿರ್ತಕ್ಕಂತಹ ತಪ್ಪಿನ ಪ್ರಮಾಣವನ್ನು ಅದು ಅನುಭವಿಸಲೇಬೇಕು, ಆದರೂ ಅದರ ಪ್ರಭಾವ ಅಷ್ಟಿಲ್ಲದಂತೆ ಮಾಡ್ಕೋಬೋದು, ಸಹಿಸಿಕೊಳ್ಳುವ ರೀತಿಯಲ್ಲಿ ಮಾಡ್ಕೋಬೋದು ಅದನ್ನು.
ಕಡಿಮೆ ಮಾಡ್ಕೋಬೋದು.
ಅದಕ್ಕೆ ಮಾಡಲಿಕ್ಕೆ ಈ ಗುಂಪಿಗೆ ಮಾತ್ರ ಸಾಧ್ಯ. ಯಾವುದು? ಸತ್ವ ರಜೋಗುಣಕ್ಕೆ.
ತಮ್ಮ.
ರಜೋ.